chickaballapur ತಾಲೂಕಿನ ಅದೇಗಾರಹಳ್ಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಲ್ಲಿ ಕ್ರಷರ್ನಿಂದ ಹೊರಬರುತ್ತಿರುವ ಟಿಪ್ಪರ್ಗಳ ಸಂಚಾರ ಹಾಗೂ ಅತಿವೇಗ ಗ್ರಾಮಸ್ಥರ ದಿನನಿತ್ಯದ ಬದುಕಿಗೆ ದೊಡ್ಡ ತೊಂದರೆ ತಂದಿದೆ. ಗ್ರಾಮದ ಒಳರಸ್ತೆಗಳ ಮೂಲಕ ನಿರಂತರವಾಗಿ ಸಂಚರಿಸುತ್ತಿರುವ ಟಿಪ್ಪರ್ಗಳು ರಸ್ತೆಗಳನ್ನು ಸಂಪೂರ್ಣ ಹಾಳು ಮಾಡಿವೆ. ವಾಹನಗಳು ಓಡಾಡುವಾಗ ಎದ್ದೇಳುವ ಮಣ್ಣಿನ ಧೂಳು ಮನೆಗಳ ಒಳಗೂ ನುಗ್ಗುತ್ತಿದ್ದು, ಜನರು ಉಸಿರಾಟದ ಸಮಸ್ಯೆ, ಕಣ್ಣಿನ ಉರಿ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಟಿಪ್ಪರ್ಗಳ ಅತಿ ವೇಗದಿಂದ ಬೈಕ್ ಸವಾರರು ಹಾಗೂ ಪಾದಚಾರಿಗಳಿಗೆ ರಸ್ತೆ ದಾಟಲು ಜೀವಭಯ ಕಾಡುತ್ತಿದೆ. ಯಾವುದೇ ಕ್ಷಣದಲ್ಲಿ ಅಪಘಾತ ಸಂಭವಿಸುವ ಆತಂಕ ಮನೆ ಮಾಡಿದೆ. ರಸ್ತೆಗೆ ನೀರು ಹಾಕದೆ ಲಾರಿಗಳು ಓಡಾಡುತ್ತಿದ್ದು, ಧೂಳಿನಿಂದ ರಸ್ತೆ ಕಾಣದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕ್ರಷರ್ನಲ್ಲಿ ನಡೆಯುತ್ತಿರುವ ಭಾರೀ ಪ್ರಮಾಣದ ಬ್ಲಾಸ್ಟಿಂಗ್ನಿಂದ ಗ್ರಾಮದ ಮನೆಗಳು ನಡುಗುತ್ತಿದ್ದು, ಗೋಡೆಗಳಲ್ಲಿ ಬಿರುಕು ಕಾಣಿಸುತ್ತಿವೆ. ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಬಳಲುತ್ತಿರುವವರು ಭಯಭೀತರಾಗಿದ್ದು, ರಾತ್ರಿ ಹಗಲು ಎನ್ನದೇ ನಡೆಯುವ ಬ್ಲಾಸ್ಟಿಂಗ್ನಿಂದ ನೆಮ್ಮದಿಯ ನಿದ್ರೆಯೂ ಇಲ್ಲದಂತಾಗಿದೆ ಎಂದು ಗ್ರಾಮಸ್ಥರು ನೋವು ತೋಡಿಕೊಂಡರು.
ಚಂದ್ರ ರೆಡ್ಡಿ ಅಂತ. ಏನಿಲ್ಲ, ಟಿಪ್ಪರ್ ಲಾರಿಗಳವರು ತುಂಬಾ ಧೂಳು ಧೂಳು ಓಡಿಸ್ಕೊಂಡು ಹೋಗ್ತಿದ್ರು. ಅಂದ್ರೆ ಸೇಫ್ಟಿ ಯಾವುದು ಮೇಂಟೈನ್ ಮಾಡ್ತಿರ್ಲಿಲ್ಲ. ಮತ್ತೆ ಟಿಪ್ಪರ್ ಲಾರಿ ಹಿಂದೆ ಧೂಳು ಎಷ್ಟು ಬರ್ತಾ ಇತ್ತು ಅಂದ್ರೆ ಸೇಫ್ಟಿ ಜಾಸ್ತಿ ಬರ್ತಿದೆ. ಟೂ ವೀಲರ್ ಅವರಾಗ್ಲಿ ಯಾರೇ ಆಗ್ಲಿ ಓಡಾಡೋಕ್ಕೆ ತುಂಬಾ ಕಷ್ಟ ಇತ್ತು. ಅದಕ್ಕೋಸ್ಕರ ನಿಲ್ಸಿದ್ವಿ. ರೋಡಿಗೆ ನೀರ್ ಹಾಕಿ ಹೋಗ್ತಿದ್ರು. ರೋಡಿಗೆ ನೀರ್ ಹಾಕ್ತಿದ್ರು. ಇವಾಗ ರೋಡಲ್ಲಿ ನೀರ್ ಹಾಕಲ್ಲ, ಏನೂ ಆಗ್ತಿಲ್ಲ. ಮೀನ್ಸ್ ಅದು ತುಂಬಾ ಕಷ್ಟ ಆಗಿದೆ. ಅದು ಅಲ್ದಿರ ಕ್ರಷರ್ ಅವರು ತುಂಬಾ ಜೋರಾಗಿ ಬ್ಲಾಸ್ಟ್ ಮಾಡ್ತಾ ಇದಾರೆ. ಅದು ಒಂದು ತೊಂದರೆ ಇದೆ. ಇದು ಎಷ್ಟು ಧೂಳು ಹೆಂಗ್ ಬರ್ತಾ ಇದೆ ನೀವೇ ನೋಡ್ಬೋದು ಬೇಕಾದ್ರೆ, ಎಷ್ಟು ಲೆವೆಲ್ ಅಲ್ಲಿ ಧೂಳು ಬರ್ತಾ ಇದೆ ಅಂತ. ಪ್ರತಿನಿತ್ಯ ಹೀಗೆ ಇದೆ. ರಾತ್ರಿನೂ ಹಾಗೆ ಇರುತ್ತೆ, ಬೆಳಗ್ಗೆನೂ ಆಗುತ್ತೆ. ರಾತ್ರಿ ಟೈಮ್ ಕ್ರಷರ್ ಓಡೋ ಹಾಗೆ ಇಲ್ಲ. ರಾತ್ರಿ ಟೈಮ್ ಕೂಡ ನಮ್ಗೆ ನಿದ್ದೆ ಮಾಡೋದು ಕೂಡ ಕಷ್ಟ ಇದೆ. ಆ ಲೆವೆಲ್ ಆಗಿ ಕ್ರಷರ್ ಓಡಿಸ್ತಾ ಇದ್ದಾರೆ. ಮತ್ತೆ ಅದಾದ ನಂತರ ಇವತ್ತು ಡ್ರೈವರ್ಗಳೆಲ್ಲ ಹೇಳದೆ ನಾವು ನಿಲ್ಸಿದ್ವಿ. ಅವರು ಬೆಳಗ್ಗೆಯಿಂದ ಟಿಫನ್ಗಳು ತಿಂದಿಲ್ಲ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅಣ್ಣ, ನಾವು ನಾಳೆ ಈ ಕಡೆ ಬರೋದಿಲ್ಲ, ಇವತ್ತು ನಮ್ಮನ್ನ ಬಿಟ್ಬಿಡಿ, ಇವತ್ತು ನಾವು ತಗೊಂಡೋಗ್ಬಿಡ್ತೀವಿ, ಇವತ್ತು ಲಾಸ್ಟು, ನಾವು ನಾಳೆ ಬರೋದಿಲ್ಲ, ನಿಮ್ದು ಕ್ಲಿಯರ್ ಆಗೋವರೆಗೂ ನಾವು ಈ ಕಡೆ ಬರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲ ಡ್ರೈವರ್ಗಳೆಲ್ಲ ನಮ್ಗೆ ಗೊತ್ತಿರೋರು, ತುಂಬಾ ಲೋಕಲ್ ಅವರೇ ಇದಕ್ಕೋಸ್ಕರ ಬಿಟ್ಟು ಕಳ್ಸಿದೀವಿ. ನಾಳೆ ಪೂರ್ತಿಯಾಗಿ ಬಂದ್ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಮಾತನಾಡಿದ ಗ್ರಾಮಸ್ಥರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕು. ಟಿಪ್ಪರ್ಗಳ ವೇಗ ನಿಯಂತ್ರಣ, ರಸ್ತೆಗೆ ನಿಯಮಿತವಾಗಿ ನೀರು ಹಾಕುವುದು, ಬ್ಲಾಸ್ಟಿಂಗ್ ನಿಯಮಾನುಸಾರ ನಡೆಸುವುದು ಸೇರಿದಂತೆ ಇತರೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಹೋರಾಟ ಇನ್ನಷ್ಟು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಪರಿಶೀಲಿಸಿ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿರುವುದಾಗಿ ತಿಳಿದುಬಂದಿದೆ.
లారీ ఎందుకంటే రా నైట్ అన్లోడ్ చేసుకుంటే నువ్వు ఒప్పుకో. ఎలా ముందు ప్రయాణం దాడి అడుగు.
మీ ఇంట్లో అన్నా చేసుకో, ఎవరికన్నా చేసుకో.
రా, మా సొంత మీద మేము పోయి చూడు రడ్డు వచ్చేది రా.
ಅಪ್ಪ ಇವ್ಡು ಒಬ್ರು ತೊಂದರೆ ಮಾಡಿದಿವಾ? ಸಾರ್ವಜನಿಕ ತೊಂದರೆ ಮಾಡಿದಿವಾ? ಯಾರೋ ಸಾರ್ವಜನಿಕ ತೊಂದರೆ ಮಾಡಿದಿವಾ? ಸಾರ್ವಜನಿಕ ತೊಂದರೆ ಮಾಡಿಲ್ಲ, ನಿಮ್ಗೆ ತೊಂದರೆ ಮಾಡಿದಿವಾ? ಮಾಡಿ. ನೀನು ನೈಟ್ ಎಲ್ಲ ನಿದ್ದೆ ಮಾಡಿದ್ಯಾ ಅಂತ ನಂಗೆ ಗೊತ್ತಿಲ್ಲ ಗುರು. ಇವಾಗ ಒಂದ್ ನಿಮಿಷ ಹೇಳ್ತೀನಿ, ಬ್ಲಾಸ್ಟ್ ಯಾವ ಲೆವೆಲ್ ಅಲ್ಲಿ ಮಾಡ್ತಾರೆ? ಮನೆ ಬಿದ್ದೋಗುತ್ತೆ. ನೀವ್ ಇರೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ನೀವು.
జనం చచ్చిపోయినా మాకే తెలుసు. మేము జనం మేము గాడి వస్తాం రా. ఎవడు వాడు ప్రచారం నిలబెట్టాను.